ರಾಜಕುಮಾರನು ಒಬ್ಬನೇ ನಿನ್ನ ಮಗನಲ್ಲವೇ? ಅಶೋಕನು ನಿನ್ನ ಮಗನಲ್ಲವೇ?
ಅಪ್ಪ ಸಾಬ್.
ಹಾಂ.
ಅಪ್ಪ ಸಾಬ್ ಅರಕೇರಿ ನಾವು.
ಈಗ ಸತ್ತವನ್ಕಿಂತ ಅವ್ರ ಅಪ್ಪ ರೀ.
ಅದ ಅಪ್ಪ ಸಾಬ್ ಅರಕೇರಿ.
ಹಾಂ, ಅವ.
ಅಪ್ಪ ಸಾಬ್ ಅರಕೇರಿ ಅವನು ಒಂದೊಂದು ಪಾತ್ರ ಮಾಡ್ತಿದ್ದ.
ಹ್ಞೂ.
ಅವನು ಕಲೆಯ ಬಗ್ಗೆ ಭಾಳ ಪ್ರೇಮ ಇತ್ತು ಅವಂಗ.
ಅವ ರೀ ಮ್ಯಾನೇಜರ್ ರೀ ಅವ.
ಹಾ, ಅದ ಅದು.
ಎಲ್ಲೇ ಹೋದ್ರು 300 ರೂಪಾಯಿಗೆ ನಾಟಕ ಹುಡುಕುತ್ತ.
ಹಾ.
ನಾಟಕ ಹಿಡಿದ ಕೇಸಿಂದ ನಮ್ಮನ್ನು ಕರ್ಕೊಂಡು ಹೋಗ್ತದೆ.
ಹಾ, ನಿಮಗೆ ಎಷ್ಟೆಷ್ಟು ಕೊಡ್ತಿದ್ರು ಅವಾಗ?
ನಮಗರೆ ಸದಾಗ ನನಗೆ ಬಣ್ಣ ಒರೆಸೋ ಕೂಡ್ಲೇನ 10 ರೂಪಾಯಿ ಪಗಾರ ಕೊಡ್ರು.
ಹಾ. ಹಾ, ಆಯರಿ ಅದು ಹೆಂಗ್ ಮಾಡ್ತಿದ್ರು ನಿಮಗೆ ಕೊಡ್ತಿದ್ರು?
ಆಯರ್ ಇದ್ದುದು ನಮಗೆ ರೀ.
ಹಾ, ಅದು.
ಆಯರ್ ಇದ್ದುದು ನಮಗೆ.
ಹಾ, ಮತ್
ಅವ್ರು ಬಣ್ಣ ಒರೆಸ್ಕೊಂಡು ಕರಾರ ಮಾಡಿದ್ದು ರೀ ನಾವು.
ನಿಮ್ಮನ್ನ ಕರ್ಕೊಂಡು ಹೋಗಿ ಬಂದು 10 ರೂಪಾಯಿ ನಿಮ್ಗೆ ಅದು ಪಗಾರ ಕೊಟ್ಬಿಡ್ತಿದ್ರು.
ಕೊಡ್ಬೇಕು ಅಂದ್ರೆ ನಾವು ಇಲ್ಲಿಂದ ನಾವು ಆಳ್ಗೆಟ್ಟು ನಿಮ್ಮ ಊರಿಗೆ ಬಂದು ಮಾಡಬೇಕಾದ್ರೆ ನಮಗೆ 10 ರೂಪಾಯಿ 4 ರೂಪಾಯಿ ಪಗಾರ ಇತ್ತು ನಾವು ದುಡಿಯಾಕೆ ಹೋಗುವಾಗ.
ಹಾ. ಹೌದೌದೌದು. ಹ್ಮ್. ಹೌದು. ಹಾ.
ಆವಾಗ ನಮ್ಮನ್ನು ಬಿಟ್ಟು ಕರ್ಕೊಂಡು ಹೋದ್ರು ಸದಾನ ನನ್ನ.
ಹೌದೌದು.
ನಾವು 10 ರೂಪಾಯಿ ಕೊಟ್ರೆ ಬರ್ತೀವಿ, ಇಲ್ಕ ಇಲ್ಲ ಅಂದೆವು.
ಹ್ಮ್. ಹ್ಮ್.
ಬಣ್ಣ ಒರೆಸ್ಕೊಂಡ್ಗನ 10 ರೂಪಾಯಿ ಪಗಾರ ಕೊಡ್ರು ನಮಗೆ.
ಯಾಕಂದ್ರೆ ಆಗಿನ ನಿಮ್ಮ ಮನಿ ಪರಿಸ್ಥಿತಿ ಭಾಳ ಭಾಳ ಕಂಡೀಷನ್ ಸರಿ ಇರಲಿಲ್ಲ.
ಇದ್ದಿದ್ದಿಲ್ಲ ಭಾಳ.
ಪರಿಸ್ಥಿತಿ ನೀ ದುಡ್ಕೊಂಬಂದ್ರನ ಹೋದಾವ. ಯಾಕಂದ್ರೆ ನಾ ಮೂರ್ನಾಲ್ಕು ಮಂದಿ ಅಕ್ಕಂಗ್ಯಾರು ಅವೆಲ್ಲ ನನಗೂ ನಾ ಸಣ್ಣ ಇರ್ತ ನೋಡ್ಕೋತಿದ್ನಿ.
ಹ್ಞೂ ರೀ, ಒಟ್ಟು ದುಡ್ಕೊಂಬಂದು ಅವ್ನು 10 ರೂಪಾಯಿ ನಮ್ಮ ಅವ್ನ ಕೈಯಾಗ ಕೊಡ್ಬೇಕಾಯ್ತು.
ಹೌದು. ನಾ ಇನ್ನೊಂದು ಕೇಳ್ಬೇಕು, ಇಷ್ಟೆಲ್ಲ ಕಲೆ ಇದು ಬಡತನದೊಳಗೆ ಇದು ಬಂದ್ರಿ, ಇದಕ್ಕೆ ತಂದೆ ಅಂತೂ ಅವಾಗ ಭಾಳ ಸಣ್ಣ ಇದ್ದನ ತೀರ್ಕೊಂಡಾರ.
ದೌಡ ದೌಡ ಇದಾಗ್ಯಾರ ಅವ್ರು.
ನಿಮ್ಮ ತಂದೆ ಭಾಳ ಲಘು ತೀರ್ಕೊಂಡಾರ.
ಅವ್ನು ನನಗೆ ತೀರ್ಕೊಂಡಿದ್ದು ನನಗೆ ಗೊತ್ತಿಲ್ಲ ರೀ.
ದೌಡ ಹೋಗ್ಯಾರ.
ಗೊತ್ತಿಲ್ಲ.
ಹೌದು.
ಆದ್ರೆ ನಿಮ್ಮ ತಾಯಿ ನಿಂಬೆ ಅಮ್ಮ ನಿನ್ನ ಇಷ್ಟೆಲ್ಲ ಚೆನ್ನಾಗಿ ನೋಡಿ ಬೆಳೆಸಿ ಇದನ್ನ ಮಾಡಿದ್ರಲ್ಲ, ನೀನು ಈ ನಾಟಕಕ್ಕೆ ಅದು ಆಕಿ ಪ್ರೋತ್ಸಾಹ ಹೆಂಗಿತ್ತು ನಿನಗೆ ಹೋಗಾಕದು ಇದನ್ನ ಮಾಡಾಕದು?
ಹಾಂ. ಅಂದ್ರೆ ಆಕಿ ನೀವು ಹೋದೆ ಅಂದ್ರೆ ನಮ್ಮ ಪಗಾರ ಕಟ್ಟಾಕತಿ, ಹೋಗ್ಬೇಡ ಅನ್ನೋಳು.
ಹಾ ಹಾ, ಅದು ಆ ಜೀವನ ನೋಡ್ಬೇಕಾಕೈತಿ.
ಹ್ಞೂ, ಆಕಿ ನೀ ದಿನ ದುಡುಕಿ ನನ್ನ ಪಗಾರ ತಂದು ಕೊಟ್ರನೇ ನೀವು ಹೋಗ್ಬೇಕ, ಇಲ್ಲಿಕ ಇಲ್ಲ ಅಂದ್ರು.
ಹೌದೌದು. ಹಾ ಹಾ.
ನಾವು ಅದಕ್ಕೆ ಕರಾರು ಮಾಡಿದ್ವಿ ರೀ, 10 ರೂಪಾಯಿ ಕೊಡಬೇಕು ನಾವು ತಂದು.
ಹೌದು. ಹ್ಮ್ ಹ್ಮ್. ಈಗ ನಿಂದು ಅವ್ನು ಸದಾಪ್ಕನ್ ಪರಿಸ್ಥಿತಿ ಇಬ್ರದ್ದು ಒಂದೇ ಇತ್ತು.
ಹ್ಞೂ.
ಅವಾಗ ತಾಯಿ ತೀರ್ಕೊಂಡಿದ್ಲು, ನಿನಗೆ ತಂದೆ ತೀರ್ಕೊಂಡಿದ್ದ, ಇಬ್ಬರಿಗೆ ಜವಾಬ್ದಾರಿಗಳಿದ್ದು. ಹ್ಮ್.
ಜವಾಬ್ದಾರಿ ನಮ್ಗೆ ಇತ್ತು ರೀ ಅದು.
ಹೌದೌದು.
10 ರೂಪಾಯಿ ತಂದು ಅಲ್ಲಿ ಕೊಡ್ತಿದ್ವಿ ರೀ.
ಹ್ಮ್. ಹಾ.
10 ರೂಪಾಯಿ ಕೊಟ್ರೆ 40 ಸೇರು ಜೋಳ ಬರ್ತಿದ್ವು.
ಹಾ, ಅಂತ ಕಾಲದೊಳಗೆ.
ಅಂಥ ಕಾಲದಾಗ ರೂಪಾಯ್ಗೆ 4 ಸೇರು ಜೋಳದಾಗ 10 ರೂಪಾಯಿ ಪಗಾರ ಮಾಡಿ ಜೀವನ ಸಾಗಿಸಿದ್ರು.
ಹಾ. ಹೌದು. ಮತ್ತು ಈ ಕಲೆ ಬಗ್ಗೆ, ಈ ನಾಟಕದ ಬಗ್ಗೆ ಹೆಂಗೆ ಆಸಕ್ತಿ ಹೆಂಗೆ ಹುಟ್ಟಿತಿ? ಮೊದಲು ಇಲ್ಲೇ ಕಂಪ್ನಿ ನಾಟಕದ ನೋಡಾಕ್ ಹೋಗಿದ್ರಿ ನೀವು?
ನೋಡಿರಿ, ನೋಡೋಕಂದ್ರೆ ಈಗ ಪಾರಿಜಾತ
ನಾವು ಹಾಕಿದ್ದು.
ಭಾಳ ಹಾಕುದ್ದೀವಿ ರೀ ಪಾರಿಜಾತ.
ಹ್ಮ್. ಹ್ಮ್.
ಅವಾಗ ಇದಕ್ಕೆ ಹೋಗಿ ಬರಿಗೆ ಆಲ್ಗು ಇದು ಎಡ್ಡೋಳು ಇಂಗ್ಳಿಗೆ ಗುಲ್ಗಾ ಜಂಬಿಗೆ ಇಂಥಲ್ಲಿ ಮಾಚಕ್ನೂರ ಮಾಡಕ್ಕೆ ಹೋದಾಗ ನೋಡಕ್ಕೆ ಹೋಕ್ಕಿದ್ದೀವಿ ರೀ.
ಹಾ.
ನೋಡಕ್ಕೆ ಹೋಗ್ತಿದ್ವಿ.
ಈ ಸಾಮಾಜಿಕ ನಾಟಕನೂ ಹಾಕಿದ್ದು ನಾವು ನೋಡಕ್ ಹೋಗಿದ್ದು.
ಮಣ್ಗಂಡು ಹಾಕುತ್ತೀರಿ. ಅವಾಗ ಹಿಂಗಾಗಿ ಏನು ಮಾಡಿದ್ರಿ, ನಾವು ಹೊರನೋಡಿ ಹೆಣ್ಣು ಕೊಡು ನಾಟಕದಾಗ 15 ರೂಪಾಯಿ ಇದನ್ನು ಕೊಡುದು ಪಟ್ಟಿ ಹಾಂ ಮಾಡಿದ್ರಿ.
ಪಟ್ಟಿ ಒಬ್ಬೊಬ್ಬರ ತಲೆಗೆ ಅದು ಖರ್ಚಿಗೆ ಸುಲ.
ಈ ಭೀಮಣ್ಣ ಏನಂದ, ನೀ ಪಟ್ಟಿ ಕೊಟ್ರೆ ನಮ್ಮ ನಾಟಕಕ್ಕೆ ಬಾಯ್ಲಿಕ್ಕೆ ಬರಬೇಡ.
ಯಾವ ಭೀಮಣ್ಣ ಮಾಳಿ.
ನಮ್ಮ ಚಿಲ್ಬಿ ಭೀಮಣ್ಣ ಹಾಂ ಅನುಕೂಲನ ನಾನು ಕೊಡೋದು ಆಗೋದಿಲ್ಲಪ್ಪ, ಇಷ್ಟು ದಿವಸ ನಾನು ಹಂಗೆ ಕರ್ಕೊಂಡು ಮಾಡಿರಿ ಸ್ಟೇಜ್ ಹಾಕಾಕ ಮತ್ತು ಅದಕ್ಕೆ ಇದಕ್ಕೆ ನಾ ಸಹಾಯ ಹಾಕಿನೋ ಮತ್ತು ಹರಿದ ಹುಡುಗಿದ್ನಿ ಸಹಾಯ ಹಾಕಿನಿ.
ಹಾಂ, ಹ್ಞೂ, ಸಿದ್ಧಿಗೆ. ಹ್ಞೂ. ಹಾಂ. ಹಾಂ. ಹ್ಞೂ. ಹ್ಞೂ.
ಆವಾಗ ಅವ 15 ರೂಪಾಯಿ ಕೊಡೋದು ನನಗೆ ನೀಗಲಿಲ್ಲ, ಬಿಡಿಸಿಬಿಟ್ಟ.
ಹಾಂ. ಹಾಂ.
ಬಿಡಿಸಿದ ಕೂಡಲೇ ಇದ್ರಾಗ ರೀ ಬಿದಿರ್ಯಾಗ ಹಾಲಾಪನ ಪಾತ್ರ, ಅದು ಮುದುಕನ ಪಾತ್ರ ಹಾಲಾಪ ನೆನಪೈತಿ.
ಹಾಂ. ಹಾಂ. ಹಾಂ.
ಆ ಹಾಲಾಪನ ಪಾತ್ರ ಮಾಡಿದ್ರೆ ಅವ್ನು ತರ್ಸುನು ಅಂದ.
ಹ್ಞೂ.
ಅವ್ನು ತರ್ಸುನು ಅಂದ ಕೂಡಲೇ ಬಿಡಿಸಿಬಿಟ್ರು. ಅವ್ನು ತಂದು ನಾಟಕ ಮಾಡೋಣ ಅಂದರು. ಪೋಸ್ಟ್ಮಾನ್ ಮಾಧವ ಏನಂದ್ರೆ, ನಮ್ಮ ಊರಾಗ ಗಂಡಸೂರು ಇಲ್ಲೇನು?
ಹಾಂ. ಮಾದೇವಪ್ಪ ಒಂದು ಇದು ಹಾಂ.
ಪೋಸ್ಟ್ಮಾನ್ ಮಾಧವಪ್ಪ ಹಿಂದೆ ಇದನ್ನ ಹಿಡಿಯವ್ರಿ
ಅವ ಪುಸ್ತಕ ಹಿಂದೆ ನಿಮಗೆ
ಹಿಂದೆ ಹಿಂದೆ ಹಿಂದೆ
ಅವ ಹಾಂ ಹಾಂ ಕಥಾ ಅವನ ಇದ್ರಿ,
ಅದು ಕಥಾ ಸಂಚಾರಕ ಅವ ಇರ್ತಿದ್ದ. ಸಂಚಾರಕ.
ಅವ
ಅವನ ಬುಕ್ ಹಿಡಿಯವ.
ಹಾಂ.
ಅವ ನಮ್ಮ ಊರಾಗ ಗಂಡಸೂರು ಇಲ್ಲೇನು?
ಇವಂಗೂ ತಿಳಿಲಾರ್ದಕ್ಕೆ ಏನೋ ಒಂದು ಅವನ ಇದ್ರಾಗ ಅವ ಮಾತಾಡಿದ್ದ. ಅವ ಅವನಿಗೆ ಹಿರಿಯ, ಅವ ಹಿರಿ ಮನುಷ್ಯ ಒಂದು ಇಟ್ಟು ಅವಂಗ ಹೇಳಿ ಇದನ್ನ ಮಾಡಿ ಮತ್ತೆ ನೀನ ಪಾತ್ರ ಮಾಡು ಹಂಗಾತದ. ಹಾಂ.
ಹಿಂದಾಡ್ಸಿ ಏನಾತ್ರಿ ಅದು, ನಮ್ಮೂರಾಗ ಗಂಡಸರು ಇಲ್ಲೇನಂದ್ರೆ, ಏ ಇಲ್ಲ ಅವ್ನು ಪಗ ಇದನ್ನು ಪಟ್ಟಿ ಕೊಡೋದಿಲ್ಲ, ನಾವು ಬೇಡ ಬೇಡ ಅಂದ್ಕೂಡ್ಲೆ ಬಿಡಿಸಿದ್ರಿ.
ಹ್ಞೂ. ಹ್ಞೂ. ಹ್ಞೂ.
2 ದಿನ ಅವ ಬಿಡಿಸಿ ಇವನು ಹಚ್ಚಿದ್ರು, ಯಾವನ ಜೀವ ದಕ್ಕಿನ
ಹ್ಞೂ ಹ್ಞೂ ಜೀವಾಳ ಪಟ್ಟಿ ಇವನ
ದಸ್ಕಿರ್ನ ಮಾಡಕ್ಕೆ ಬರಲಿಲ್ಲ.
ಹಾಂ.
ಮತ್ತು ನಮ್ಮ ಇವನು ಹಚ್ಚಿದ್ದ, ಯಾವಪ್ಪ ಅಂದ್ರೆ ಇವ್ ಬಳ್ಳೊಳ್ಳಿ ದೊಡ್ಡಪ್ಪನ ಹಚ್ಚಿದ್ರೆ ಅವಂಗೂ ಬರಲಿಲ್ಲ.
ಹಾಂ. ಹಾಂ.
ಅವಂಗೂ ಬರಲಿಲ್ಲ ಕೂಡಲೇ ಸುಮ್ಮನೆ ಆತು. ಇನ್ನು 2 ದಿನ ಇತ್ತು ರೀ ನಾಟಕ.
ಹಾಂ.
2 ದಿನ ನಾಟಕ ಇತ್ತು. ನಮ್ಮ ಪೋಸ್ಟ್ಮಾನ್ ಮಾಧವ ಏನಂದ, ನಾ ಬುಕ್ಕ ಹುಡುಗಲ್ಲ, ನಮ್ಮ ಊರಾಗ ಗಂಡಸೂರು ಇರಾಕಲ್ಲೇನ ಹೊರಗಿನವ್ರು ಕೊಟ್ಟು ಈಗ ಇರಾಕಲ್ಲೇನ ಯಾಕೆ ಅವನು ಕರ್ಕೊಂಬಂದು ನಾಟಕ ಮಾಡಿಸ್ತೀರಿ, ಹರ್ಯಾಗ ಹೋಗುವಾಗ ಅವ್ನು ಏನೂ ಕೊಡುದಿಲ್ಲ, ನೀವು ಹಂಗೆ ಕಳಿಸ್ತೀರೇನು, ಅದನ್ನು ನೀವು ಮಾಡ್ಕೊಂಬಿಡ್ರಲ್ಲ
ಹ್ಞೂ. ಹ್ಞೂ. ಮನ್ಸೂರ್ನಾಗ ಕಲಾವಿದರು ಇರಾಕಿಲ್ಲೇನೆ ಯಾಕೆ ಒಳ್ಳೆ ಕಲಾವಿದರು. ಹ್ಞೂ. ಹ್ಞೂ. ಹ್ಞೂ, ಕೊಡ್ಬೇಕಲ್ಲ ಮತ್ತೆ. ಹ್ಞೂ. ಹೌದು, ಅದು ಒಳ್ಳೆಯ ವಿಚಾರ ಒಂದು ಮಹಾದೇವಪ್ಪ ಒಂದು. ಅವ ಒಳ್ಳೆ ಕಲಾ ಪೋಷಕಿದ್ದವ.
ವಿಚಾರ ಮಾಡಿದ. ಹಾಂ
ಮುಂದೆ ಬಂದು ಯಾವುದು ನಾಟಕ ಮಾಡ್ತಿದ್ದಿಲ್ಲ, ಬರ್ತಿದ್ದಿಲ್ಲ ಖರೆ. ಇಂಥದಕ್ಕೆ ಭಾಳ ಹಿಂದೆ ನಿಂತು ಅವಕ್ಕೆ ಸಹಕಾರಿ ಮಾಡಿ ಅಭಿಮಾನ ಭಾಳ ಅಭಿಮಾನ.
ಅಭಿಮಾನ ಭಾಳ ಇತ್ತು ರೀ.
ಅವಂಗೂ ಅವ ಪಾಪ ಇವತ್ತು ನಮ್ಮ ಇಲ್ಲ ನಮ್ಮ ನಡು, ಅವಂಗೂ ಈ ಇದ್ರ ಮೂಲಕ ನಮಸ್ಕಾರ ಹೇಳ್ಬೇಕು ಅದಲ್ಲ.
ಹಿಂಗಾಗಿ ನೋಡಿರಿ, ಹಿಂಗಾಗಿ ಹೇಳ್ತನು ಕರ್ಸಿ ಮತ್ತೇನು ಮಾಡಿದ್ರಿ, 8 ದಿನ ಇತ್ತು ರೀ ಕರ್ಸಿದ್ರು.
ಹಾಂ.
ಪೋಸ್ಟ್ಮಾನ್ ಮಾದೇವನ ಕರ್ಸಿದ.
ಹಾಂ.
ಕರ್ಸಿ ಕಿಸಿಂದ ಹ್ಞೂ ನಾಟಕ ಮಾಡ್ಬೇಕು ನೀ ಅಂದ. 70 ಮಾತು ರೀ 8 ದಿನದಾಗ.
ಯಾರತ್ತೆ
ಅದೇನಾತು ರೀ,
ಇಲ್ಲ, ಮಾತಂತೂ ನಿನ್ನ ಎಳ್ಳು ಹುರಿದಂಗೆ ಹೋಗಿದ್ದು ಅವಾಗ.
ಇವ ಬೆಳಗು ಸರಿ ಮಾತು ಗಟ್ಟಿ ಮಾಡವ, ಹಿಂಗೆ ಚಂಚನ ತೆಗೆದಕ್ಕೆ ಹೋಗುದು.
ನನಗೆ ಹ್ಯಾವ ಹುಡ್ತೀರಿ.
ಬೆಳಗು ಸರಿ ಮಾಡಿದಗಳೇ ಅದು ಗಟ್ಟಿ ಕೂತ ಬಿಡ್ತಾ ಹೋಗೋದು.
ಹಾಂ, ಅದು ನಿಮಗೂ ಗೊತ್ತಾಕಿತ್ತು.
ಹ್ಞೂ.
ನೀ ಅಲ್ಲೇ ಬೇವಿನ ಗಿಡಕ್ಕೆ ರೇಡಿಯೋ ಹಿಡ್ಕೊಂಡು ನೀ ಕೂತಿರ್ತಿದ್ದಿ, ಗೊತ್ತಾಕಿತ್ತು.
ಹಿಂಗಾಗಿ ರೀ ಬೆಳಗಿನ ಟೈಮ್ದಾಗ ಮಾಡೀನಿ ಬರೋಬ್ಬರಿ 8 ದಿನದಾಗ ಅದೇನಾಯ್ತು, ನನಗೆ ಯಾವ ಹುಟ್ಟು ಬಿಡ್ತು.
ಹ್ಞೂ. ಹೌದು.
ಹ್ಞೂ.
ಬಿಡಿಸಿ ಕರ್ಕೊಂಡು ಅನ್ನೋ ಹೊತ್ನ್ಯಾಗ ಇದನ್ನು ಮನಗಂಡ ಮಾಡೇ ತೋರಿಸ್ಬೇಕು.
ಮಾಡ್ಬೇಕಂತ.
ಹ್ಞೂ.
ಅವ್ನು ಮತ್ತೆ ನೋಡ್ರಿ ಹುಚ್ಚು ಹಿಡಿಬೇಕು ನಾಟಕ.
ಹಾಂ.
ಆ ನಮೂನೆ ಆಗಿಬಿಡ್ತೀನಿ.
ಏ ಚಲೋ ಚಲೋ ಮಾಡಿದ್ರು.
ಮುದುಕನ ಪಾತ್ರ ತೀರಾ ವಾವ ಅನಿಸ್ಕೊಂಡು ಬಿಡ್ತೀನಿ.
ಹ್ಞೂ.
ಹಿಂಗಾಗಿ ಅವಾಗ ಮಂದಿ ಸುಮ್ಮನೆ ಆದ್ರಿ ಆ ಮಾಧವಪ್ಪ ಅವನು ಸುಮ್ಮನೆ ಆದ.
ಹೌದು. ಮುಂದೆ ಬಸ್ ಕಂಡಕ್ಟರ್ ಅನ್ನೋದು ಕಡಿ ನಾಟಕನ ಕಾಣ್ತದ ನಿಮ್ಮದು.
ಹ್ಞೂ, ನಾವು ನೀವು ಕೂಡಿ
ಹಾಂ ಹಾಂ
ನೀ ಅಲ್ಲ, ಅದಕ್ಕಿಂತ ಮೊದಲು ಮಾಡಿದ್ರೆ ನೀವು?
ಮಾಡಿದ್ದೀವಿ.
ಹ್ಞೂ.
ನೀವು ರಸೂಲ್ ಶಿವಪ್ಪ ಮಾಳಿ, ಶಿವಪ್ಪ ಚನಬಸಪ್ಪ ಮಾಳಿ, ನೀವು
ನಿಮ್ಮ ಕಾಕ ಅವರು. ಹ್ಞೂ. ಮತ್ತು ಇವು ರಸೂಲ,
ರಸೂಲ್ ಮುಲ್ಲಾ, ಬಸವಣ್ಣಪ್ಪ,
ಬಸಣ್ಣಪ್ಪ, ಮತ್ತು ಇವು ರೀ ನಮ್ಮ ಸುಣ್ಣಾಳ್ ಬಸೆ.
ಭಾಳಷ್ಟು ಮಂದಿ. ಹಾಂ,
ಹಾಂ.
ಹಾಂ ಹ್ಞೂ.
ಬಸಪ್ಪ ಕುರುಗೋಡ. ಅವ್ರು ಅದ್ರೊಳಗೆ ಭಾಳಷ್ಟು ಮಂದಿ ನಿಮ್ಮ ಕೂಡ ಇದ್ದಾರೆ. ಪಾಪ ಅವ್ರು ನಿಮಗೆ ಸಣ್ಣವ್ರ ಕಡೆ ತೀರ್ಕೊಂಡ್ರು ಅವ್ರು ಎಷ್ಟ ಹೆಚ್ಚಾಗಿ. ಪಾಪ ಅವರು ಒಳ್ಳೆಯ ಕಲಾವಿದರಿದ್ದರು. ನೀನು ಅಷ್ಟೆಲ್ಲ ಕಷ್ಟ ಸೋಸಿ ಇಷ್ಟೆಲ್ಲ ನಾಟಕ ಮಾಡಿ ಮತ್ತು ಈ ಬಸ್ ಕಂಡಕ್ಟರ್ ಸಹಾಯಾರ್ಥವಾಗಿ ಆ ವೆಂಕಟೇಶ್ ಅಂತೇಳಿ ಒಂದು ಕಂಪ್ನಿ ಬಡವ ಬಡವ ಕಂಪ್ನಿ.
ಮಾಡಿದ್ವಿ, ನಾವು ನೀವು ಕೂಡಿ ಮಾಡಿದ್ವಿ.
ಹಾಂ, ನಾವು ನನ್ನ ಕರ್ಕೊಂಡಿದ್ರಿ, ಅವಾಗ ಒಂದು ಪಾತ್ರ ಕೊಟ್ಟಿದ್ರಿ.
ನೀವು ಶ್ರೀಮಂತ, ನೀನು, ನಾವು ಹೊಳ ಸದಾ ನಾವು ಕೂಡಿ ಕಿಶಿಂದ ಮಾಡಿದ್ವಿ.
ಹಾಂ, ಎಲ್ಲರೂ ಕೂಡಿ ಮಾಡಿದ್ದೀವಿ. ಹೌದು. ಅದು ಮಾಡಿ ಅವ್ರಿಗೆ ಒಂದು ಸಹಾಯಾರ್ಥ ಎಷ್ಟು ಪಡ್ತೀವೋ ಅವ್ರು ಕೊಟ್ಟಿವಿ.
ಕೊಟ್ಟು
ಅದೇ ಈ ರೀತಿ ನೀವು ಕಷ್ಟದಾಗ ಬಂದು ಇಲ್ಲಿದ್ದಕ್ಕೆ ರಂಗಭೂಮಿಗೆ ಒಳ್ಳೆಯ ಸೇವೆ ಸಲ್ಲಿಸಿ ಅವಾಗ ಯಾವ್ದಾರ ಕಂಪ್ನಿಗೆ ಅದು ಹೋಗಬೇಕು ಅನ್ನುವಂಗೆ ಏನು ಅನಿಸ್ಲಿಲ್ಲ?
ಅನಿಸಿದ್ರಿ ಮನ್ಯಾಗ ನನ್ನ ತಾಯಿ ಬಿಡ್ತಿದ್ದಿಲ್ಲ.
ಹಾಂ, ಆಕೆ ಆದರ್ಶಗಳು, ಆಕೆ ಕಟ್ಟುನಿಟ್ಟ ಮತ್ತು ಆಕೆ ಆದರ್ಶ ಶಿಸ್ತು ಕಲಿಸಿದ್ಲಂತೇಳಿ.
ಅದೊಂದು ಅದೊಂದು.
ನಾವಾರ ಕಂಪನಿ ಕೂಡ ಹೋಗ್ಬೇಕಂದ್ರು.
ಅಲ್ಲ, ಶಿಸ್ತು ಕಲಿಸಿದ್ಲಂತೇಳಿ ಜೀವನದಾಗೂ ನೀ ಶಿಸ್ತು ಕಲ್ತ್ಕೊಂಡು ಹೌದಲ್ಲ, ಎಲ್ಲಿ ಇದನ್ನ ಮಾಡ್ಲಾರ್ದಂಗೆ.
ಹ್ಞೂ ಇಲ್ಲ, ಆಕಿ ಏನ ಮಾಡ್ತೀನಿ ಅಂದ್ರು ನಾನು ಬಿಡ್ಕೊಡ್ತಿದ್ದಲ್ಲ.
ಹೌದೌದು.
ನಾ ಕಂಪ್ನ್ಯಾಗಾರ ಹೋಗವಣ ಅಷ್ಟು ತಲೆ ಇರುದು ನನಗೆ.
ಹೌದು. ಹೌದು.
ಆದರೂ ಹಾಂ ಹಾಂ ಅಂದೆ.
ಹ್ಞೂ.
ಎಲ್ಲಾರು ಕೂಡ ಇರ್ತೀನಿ ರೀ, ನಾಟಕ ಮಾಡೋರು ಕೂಡ ಎಲ್ಲಾರು ಕೂಡ ಸಂಪರ್ಕ ಚಲೋ ಇರೋದು.
ಹೌದು. ಹೌದು. ಇಷ್ಟೆಲ್ಲ ಆದ್ಮ್ಯಾಗ ಮದುವೆ ಆದ್ಮ್ಯಾಗ ಇದಾತು. ಈಗ ಚಿಗೋ ಬಂದ್ಮ್ಯಾಗ ಚಿಗೋಂದು ಹೆಂಗೆ ಸಹಕಾರ ನಿನಗೆ?
ಹೋರಿ.
ಈ ನಾಗ ಚಿಗೋವ, ನಿಮ್ಮ ಶ್ರೀಮತಿ, ನಿಮ್ಮ ಹೆಂಡತಿ ನಾಗ ಚಿಗೋವ, ಆಕಿದ ಹೆಂಗೆ ಸಹಕಾರ ಕೊಟ್ಲಿಲ್ಲೋ ನಿಮ್ಗೆ ಇಲ್ಲಿ ಬಂದ್ಮ್ಯಾಗ?
ಹಾಂ, ಸಕ್ಕರೆ ಕೊಟ್ರಲ್ಲ ಕೊಟ್ರು.
ಕೊಟ್ಟಳ. ಹಾಂ, ಅದಕ್ಕೂ ಆಕಿ ಯಾಕಂದ್ರೆ ಯಾರೊಬ್ಬ ಒಬ್ರು ಮುಂದೆ ಬರ್ಬೇಕಾತಂದ್ರೆ, ಯಾರೋ ಬೆಳಿಬೇಕಾತಂದ್ರೆ ಮನ್ಯಾಗ ತಂದೆ ತಾಯಿ, ಹೆಂಡತಿ, ಮಕ್ಕಳು ಎಲ್ಲಾರ್ದು ಸಹಕಾರ ಬೇಕಾಗ್ತದೆ.
ನಾ ಹೊಕ್ಕನ ನಾನಾರೇ, ನಾ ನಾಟಕ ಜಂಬ್ಗ್ಯಾಗ ನಾಟಕ ಇತ್ತು ಹೊಕ್ಕನ ನಾನ ಇಲ್ಲಿ ನೀರು ಹಾಸೋದು ಮತ್ತು ದನಕ್ಕೆ ಮೇವು ಆಕೆ ಮಾಡ್ತಾರೆ.
ಹ್ಞೂ. ಹಾಂ. ಹ್ಞೂ. ನೋಡು, ಮತ್ತೆಲ್ಲ ಆಕಿ ಸಹಕಾರ ಕೊಟ್ಟಾಳ.
ಆಕೆ ಸಹಕಾರ ಕೊಟ್ಟು.
ಆಕಿ ಕೂಡ ನಾವು ಧನ್ಯವಾದ ಹೇಳಬೇಕ, ಹೌದಲ್ಲ?
ಹಾಂ, ಹೇಳ್ರಿ. ಹಾಂ
ಉಳಿದವರು ಭಾಳಷ್ಟು ಮಂದಿ ನೀನು ಚಿಕ್ಕಜಂಬಗಿ ಕಲಾ ಪೋಷಕರು ಅವರು ಸಹಾಯ ಮಾಡ್ಯಾರು, ಸಹಕಾರ ಕೊಟ್ಟಾರು.
ಮಾಡ್ಯಾರ.
ಇಲ್ಲಿಯವರು ಸಾಕಷ್ಟು ಮಂದಿ ಜನ ಇದನ್ನ ಮಾಡ್ಯಾರು.
ಹ್ಞೂ, ನಾವು ಮಾಡೋದು ನೋಡ್ರಿ, ಈಗ ಸಣ್ಣ ಸಾವ್ಕಾರ ನೀ ಕೋಟ್ ಹಾಕೋರ್ಲೆ ತಾನು ಕೋಟ್ ಕೊಟ್ಟರು ನೋಡಿ.
ಹ್ಞೂ. ನೋಡು, ಅದನ್ನು ಒಳ್ಳೆಯ ಒಳ್ಳೆಯ ಗುಣ. ಸಿದ್ದಪ್ಪ ಸಾಕೋರ್ ಇದ್ದನು ನೀವು ಅವನ ಕಲೆ ಬಗ್ಗೆ ಆಸಕ್ತಿ ಇದ್ದ ತೀರ್ಕೊಂಡಿದ್ದಲ್ಲ.
ತಿಳ್ಕೊಂಡಿದ್ದೀನಿ ಅವ್ರು, ತಿಳ್ಕೊಂಡು.
ಹ್ಞೂ.
ಆಯ್ತು. ಮತ್ತೇನು ಹೇಳಕ್ಕೆ ಬಯಸ್ತಿಪ್ಪ ಇದ್ರ ಬಗ್ಗೆ?
ಓರಿ.
ಏನು ಹೇಳಕ್ಕೆ ಬಯಸ್ತಿ?
ಏನು ಹೇಳೋದೈತ್ರಿ?
ಹಾಂ, ಅಲ್ಲ, ಏನು ಸಂತೃಪ್ತಿ ಐತಿಲ್ಲ ಜೀವನ?
ಹಾಂ, ಈಗ ಸಂತೋಷ, ಆನಂದ.
ಹಾಂ, ಸಂತೃಪ್ತಿ ಐತಿ ಎಲ್ಲ.
ಈಗ ಏನು ಅಷ್ಟು ಕಟ್ಟ ಸೋಸಿಂದ್ರಲ್ಲ, ಈಗ
ಹಾಂ,
ಈಗ ಸುಖ ಆಗೈತಿ.
ಸುಖ, ಮಕ್ಕಳದಿಂದ ಸುಖ ಸುಖ ಆಗೈತಿ.
ಸುಖ ಐತಿ. ಹಾಂ, ಮಕ್ಕಳದಿಂದ.
ನಿಮ್ಮ ಆಶೀರ್ವಾದ. ಮಕ್ಕಳು ಇಲ್ಲ, ಯಾಕ ಮಗ ನಿಮ್ಮ ಆಶೀರ್ವಾದ.
ನಮ್ಮ ಆಶೀರ್ವಾದ ಅಲ್ಲ, ನಿನ್ನ ಆಶೀರ್ವಾದ ನಮಗ, ನೀ ದೊಡ್ಡವ. ಅದು ಅಲ್ಲ, ಯಾಕಂದ್ರೆ ದೊಡ್ಡವ ಸುಮ್ಮ ಅದೊಂದು ದುಃಖದ ವಿಷಯ.
ಹಾಂ,
ದೊಡ್ಡ ಮಗ ಒಬ್ಬ ಇದಾದ, ಅದು ಅನಿವಾರ್ಯ, ಏನು ಹೇಳಕ್ಕಾಗೋದಿಲ್ಲ, ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಅನಿವಾರ್ಯ. ಮತ್ತು ರೀ
ಇದ್ದಿಬ್ಬರು ಮಕ್ಕಳು ಅವರು ಪಾಪ ಚಲೋ ಪರಿಸ್ಥಿತಿ ಒಳಗದಾರು, ನೌಕರಿ ಇಬ್ಬರು ಆ ಮಿಲ್ಟ್ರಿ ಒಳಗದಾರು, ಅವರು ನಿನ್ನ ಎಳೆ ಒಳಗದಾರು.
ಆದ್ರೆ ಹಿಂಗಾಗ್ರಿ. ಈಗ ನಿಮ್ಮ ಇದೆಲ್ಲ ಶಿವಪ್ಪ ಇದ್ದಾರೆ.
ಹ್ಞೂ
ಶಿವಪ್ಪ ಒಂದು ಟೈಮ್ದಾಗ ನಾನು ಉಳಿಸಿದ. ನಾಟಕ ಮಾಡಿದ್ವು, ವಜ್ರಮಟ್ಟಿಗೆ ಹೋದೆವು ರೀ ಈ ಶಿವರಾತ್ರಿ ನಾಟಕ.
ಹ್ಞೂ ಹಾಂ
ಅಂದ್ರೆ ಹೋಗುಣ ಬಾ ಅಣ್ಣ, ಹೊಳಿ ಫುಲ್ ಹೊಳಿ ಇತ್ತು, ಹೋಗುಣ ಬಾ ಅಣ್ಣನ ಬಂದರೆ ಬಂದ ಹೋದೆವು.
ಹಾಂ ಹಾಂ
ಆ ನಾಟಕ ಮಾಡಿದ್ವು ರೀ. ಹೊಳ ಮಾಡಿ ಬರೋ ಹೊತ್ನ್ಯಾಗ, ಹೊಳಿ ದಾಟೋ ಹೊತ್ನ್ಯಾಗ ಬರಗಾಲೆ ಅವನು ಬರಗಾಲೆ, ನಾವು ಬರಗಾಲೆ, ಒಂದು ತೆರೆ ಬಂದು ನಾನು ಬಡ್ದು ಮುಳುಗಿಸಿಬಿಡ್ತಿ.
ಹಾಂ.
ಅಯ್ಯೋ ಶಿವಪ್ಪ ಸಾವ್ತು ನಾನು ಬಂದಾನು ರೊಕ್ಕ ಎತ್ತಿದ್ರು.
ಅದು ಶಕ್ತಿ ಇತ್ತು ಅವನ ಕಡೆ ಭಾಳ ಅದು ಇದು.
ಶಕ್ತಿ
ಅದನ್ನು ನಾ ಇನ್ನೂ ನೆನೆಸ್ತೇನೆ ಅವನು
ಹೌದು, ಎಲ್ಲರೂ ನೀವು ಒಂದೇ ಹೊಟ್ಲಿ ಹುಟ್ಟಿದ ಅಣ್ತಮ್ಮರ ಗತೆ ಇದ್ರಿ.
ವಜನ್ ಇದ್ದ.
ಇದ್ದೆ.
ಅದು ಇನ್ನೂ ತನಕನೂ ಹಂಗೆ ಉಳ್ದೈತೆ ಎಲ್ಲಾರು ಕೂಡ ನಿಂದ ಬಾಂಧವ್ಯ ಅಂತೂ.
ಈಗ ರೀ ನಾನು ಬೆಲ್ಲ ಮಾಡಕ್ಕೆ ಕರ್ಕೊತೀನಿ
ಹ್ಞೂ
ಹೌದು ಹೌದು.
ಶಿವಪ್ಪನ.
ಹೌದು
ಬೆಲ್ಲ ಮಾಡಕ್ಕೆ ಕರ್ಕೊಂಡ್ರೆ ನನಗೆ 10 ರೂಪಾಯಿ, ಅವಂಗೆ 5 ರೂಪಾಯಿ, ಎರಡೂ ಸಮ ಮಾಡಿ ಅವ್ನು ಪಗಾರ ಕೊಡ್ತೀನಿ.
ಹೌದು ಹೌದು ಹೌದು. ಅದು ಅದು ಅದೆಲ್ಲ ಆದರ್ಶ ಒಂದು ಜೀವನದಾಗ ಆದರ್ಶಗಳು ಉಳಿಸ್ಕೊಂಡ್ರಿ ಅಂತೇಳಿ.
ಹಾಂ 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 ಹಾಂ.
ಮತ್ತು ಇವರು ಕಾಕಾರು ಅವರಲ್ಲಿ ಇವರಲ್ಲಿ ಅಳಮಣ್ಯರಲ್ಲಿ ಕೆಲ್ಸಕ್ಕೆ ಹೋಗಕ್ಕೆ ಮನೆ ಬರ್ಕೊತಿದ್ರು.
ಇನ್ನು ಇವರಲ್ಲಿ ಕೆಲಸ ಹೋಗ್ತದೆ.
ಅವ್ರೇನು ಅದೇ ಅವರು ಹೆಂಗೆ ಪಗಾರ ಎಷ್ಟು ಕರೆಕ್ಟ್ ಕೊಡ್ತಿದ್ರು.
ಆವಾಗ 2 ರೂಪಾಯಿ 1.5 ರೂಪಾಯಿ ಕೊಡ್ತಿದ್ರು.
ಹೌದು ಹೌದು ಹೌದು
ಇವರಲ್ಲಿ ಬೆಳ್ಳುಳ್ಳಿ ಕಡಿಯಾಕೆ ಹೋಗ್ತಿದ್ವು, ಬೆಳ್ಳುಳ್ಳಿ ಕಡಿಯಾಕ ಮುಖ ಮೆಣ್ಸಿನ ಗಿಡದಾಗ ಕಸಕ್ಕೆ ಹೋಗ್ತಿದ್ವು.
ಹೌದು. ಹ್ಞೂ
ನಿಮ್ಮ ಶಿವಪ್ಪ 2 ಸಾಲ ತೊಗೊಂಡು ಹೋಗವ ಹಳಮನೆಯವರು ಇದನ್ನು ಮೆಣ್ಸಿನ ಗಿಡದಾಗ, ನಾವು ಒಂದೇ ಸಾಲ ತೊಗೊಂಡು ಹೋಗವ.
ಹ್ಞೂ ಹ್ಞೂ
ಅಷ್ಟು ಅವ ಇದಿತ್ತು ರೀ.
ಹ್ಞೂ
ಅವನ ಮ್ಯಾಲೆ ಭಾಳ ಜೀವ ರೀ ನಾ, ಮತ್ತು ನನ್ನ ಮೇಲೂ ಅಷ್ಟು ಜೀವ ಇದ್ದವು.
ಹೌದು. ಈಗ ನಿನಗೆ ಎಷ್ಟ 74 75 ವರ್ಷ, ಇನ್ನೂ 25 ವರ್ಷ ಬಾಕಿ ಐತಿ.
ಹಾಂ ಹಾಂ.
ಹ್ಞೂ.
ಏನು ಏನು ನಮ್ಗೆ ಈಗ
ಶತಾಯುಷಿ ಆಗ್ಬೇಕು ನೀ. ಹಾಂ, ಇಬ್ಬರು ಶತಾಯುಷಿ ಆಗ್ಬೇಕು, ಹಿಂಗೆ ಪಟಕ್ ಚಂದಾಗಿರ್ಬೇಕು.
ಏನು ಅವನು
ನಮ್ಮಂಥವ್ರು ಇನ್ನೂ ಮತ್ತಷ್ಟು ಒಳ್ಳೆ ರೀತಿ ನೀತಿ ನಡತಿ ಹೇಳುವಂಗೆ ಅದಲ್ಲ ಆದರ್ಶ ಬದುಕು ಮಾಡಾಕ ಒಬ್ಬ ಕಲಾವಿದ ಆಗಿ ಎಲ್ಲ ಕ್ಷೇತ್ರದಾಗೂ ಅಡ್ಡಾಡಿದ್ರು ಎಲ್ಲಿ ಹೆಸರು ಕೆಡಿಸ್ಕೊಳ್ಳಾರ್ದ, ದುಡುಕಿ ಬಿಡ್ಲಾರ್ದನ ಕಾಯಕವೇ ಕೈಲಾಸ ಬಸವಣ್ಣನ ತತ್ವ ಪಾಲಿಸಿ ಅದಲ್ಲ ಕಲೆ ಸರಸ್ವತಿನೂ ಅಲ್ಲಿ ಪೂಜೆ ಮಾಡಿ, ಇಲ್ಲಿ ಭೂಮಿ ತಾಯಿನೂ ಭಕ್ತಿಯಿಂದ ಮಾಡಿ ದುಡಿದ ಈ ಮಟ್ಟಕ್ಕೆ ಬಂದ ಒಳ್ಳೆಯ ಜೀವನ ನಡ್ಸಾಕತ್ತಿ.
ಏನು ನಿಮ್ಮ ಆಶೀರ್ವಾದ. ಹಾಂ ಹಾಂ ಹಾಂ.
ನಿನಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಇನ್ನೂ ಹೆಚ್ಚು ಕಾಪಾಡಲಿ ಅದಲ್ಲ.
ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ಹಾಂ, ನಮ್ಮಲ್ಲಿ ಏನ ಮಠದ ಪರಂಪರೆ ಐತಿ, ಲಿಂಗೈಕ್ಯ ಚಂದ್ರಶೇಖರ್ ಗುರಪ್ಪನ ಪರಂಪರೆ, ಚಂದ್ರಶೇಖರ್ ಪಟ್ಟದೇವರಾಗಿರ್ಬೋದು, ರುದ್ರಮುನಿ ಶಿವಾಚಾರ್ಯರಾಗಿರ್ಬೋದು, ನಮ್ಮ ಗುರುಲಿಂಗೇಶ್ವರಾಗಿರ್ಬೋದು, ಎಲ್ಲರೂ ನಿನಗೆ ಆಶೀರ್ವಾದ ಮಾಡಲಿ. ಇನ್ನೂ ಹೆಚ್ಚಿನ ಆಯುಷ್ಯ, 100 ವರ್ಷ ದಾಟಿ ಭಾಳ ಒಳ್ಳೆಯ ರೀತಿಯಿಂದ ಜೀವನ ನಡೆಸಿ, ಇದೇ ರೀತಿನ ಎಲ್ಲರಿಗೂ ಮಾರ್ಗದರ್ಶನ ಮಾಡ್ಕೊತ.
ಏ ಬ್ಯಾಡ. ಏನು ರೀ, ಈಗ ನೋಡಿರಿ, ನಾವು ಏನು ಗಳಿಸಿದ್ರು ನಮ್ಮ ಹಿಂಬಾಲ ಬರಂಗಿಲ್ಲ.
ಹ್ಞೂ.
ಎರಡು ಮಾತು ಎರಡು ಇದು
ಹ್ಞೂ.
ಇರ್ತನ ಅಷ್ಟ ಚಂದ
ಹ್ಞೂ.
ಇಷ್ಟ ಚಂದಂಗೆ ಆದ್ರೆ ಇಷ್ಟ ಸಾಕು.
ಚಲೋ.
ಸಾಕ.
ಯಾವುದು.
ಚಲೋ ಅಷ್ಟ.
ನಮಸ್ಕಾರ ಅಂಕಲ್.